ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ವಿಶ್ವಾವಸು ಸಂವತ್ಸರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ನೂತನ ಸಂವತ್ಸರವು ತಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಶಕ್ತಿ, ಜಯಲಾಭ, ಸಿದ್ಧಿ ಸನ್ಮಂಗಳಗಳನ್ನು ತಂದುಕೊಳ್ಳೆಂದು ಹಾರೈಕೆ ಮಾಡುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ತುಲಾರಾಶಿಯ ಯುಗಾದಿಯ ವರ್ಷ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಈ ವರ್ಷದ ಒಂದು ಟ್ಯಾಗ್ಲೈನ್ ಅಥವಾ ವಾಕ್ಯವು ಸಕಲ ಇಷ್ಟಾರ್ಥ ಸಿದ್ಧಿಯ ವರ್ಷ ಎಂದು ಬಂದಿದೆ. ಸಕಲ ಇಷ್ಟಾರ್ಥ ಸಿದ್ಧಿಯ ವರ್ಷ ಎಂಬುವಂಥ. ಹಾಗಾಗಿ ಆ ಒಂದು ವಾಕ್ಯಕ್ಕೆ ಅನುಗುಣವಾಗಿ ಈ ವರ್ಷದ ಒಂದು ಅದೃಷ್ಟಶಾಲಿ ರಾಶಿಗಳ ಒಂದು ಪಟ್ಟಿಯಲ್ಲಿ ತುಲಾರಾಶಿ ಇರುವಂಥದ್ದು ಒಂದು ಹರ್ಷದಾಯಕವಾದ ವಿಚಾರ ಆಗಿರುತ್ತೆ. ಹಾಗಾಗಿ ನೂತನ ಸಂವತ್ಸರವನ್ನು ನೀವು ಉತ್ತಮವಾದ ಒಂದು ಸಂತೋಷದಿಂದ, ಉತ್ತಮವಾದ ಒಂದು ಸಂಯೋಜನೆಯಿಂದ ಅದನ್ನು ಸ್ವೀಕಾರ ಮಾಡಿಕೊಂಡು ನೂತನ ಸಂವತ್ಸರದಲ್ಲಿ ಅನೇಕ ರೀತಿಯ ಶುಭ ಕಾರ್ಯಗಳಿಗೆ, ಶುಭ ಸಿದ್ಧಿಗಳಿಗೆ, ಇಷ್ಟಾರ್ಥಗಳಿಗೆ ಈ ಸಂವತ್ಸರದಲ್ಲಿ ನಿಮಗೆ ಅನುಕೂಲ ಮಾಡುವಂಥ ಗ್ರಹ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ತುಲಾರಾಶಿಗೆ ಈ ವರ್ಷದಲ್ಲಿ ನಿಮ್ಮ ತನು ಮನ ಧನದ ವಿಚಾರ ಇರ್ಬೋದು, ನಿಮ್ಮ ವೈಯಕ್ತಿಕ ವಿಚಾರ ಇರ್ಬೋದು, ಉದ್ಯೋಗದ ವಿಚಾರ ಇರ್ಬೋದು, ಆರೋಗ್ಯದ ವಿಚಾರ, ಎಲ್ಲದರ ವಿಚಾರದಲ್ಲೂ ಅನೇಕ ರೀತಿಯ ಗ್ರಹಗಳ ಅನುಕೂಲ, ಅಂದರೆ ಇಲ್ಲಿ ಗೋಚಾರ ಅಂತ ಹೇಳ್ತೇವೆ ನಾವು, ಇಲ್ಲಿ ನಡೆಯುವಂಥ ಒಂದು ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಫಲಿತಾಂಶಗಳು ಹೇಳಲ್ಪಡುತ್ತೆ ಹೊರತು ಯಾವುದೇ ರೀತಿಯ ಊಹಾಪೋಹ ಅಥವಾ ಪೂರ್ವಾಗ್ರಹದಿಂದ ಹೇಳುವಂಥ ಫಲಿತಾಂಶ ಅಲ್ಲ. ಅಲ್ಲಿ ದೀರ್ಘಚಾರಿ ಗ್ರಹಗಳು ಮತ್ತು ಕ್ಷಿಪ್ರಚಾರಿ ಗ್ರಹಗಳು ಅಂತ ಹೇಳ್ತೇವೆ. ದೀರ್ಘಚಾರಿ ಗ್ರಹಗಳಲ್ಲಿ ಅಂದರೆ ತುಂಬ ನಿಧಾನವಾಗಿ ಚಲಿಸುವಂಥ ಗ್ರಹಗಳಲ್ಲಿ ಶನಿ ಮಹಾರಾಜರು ಪ್ರಥಮವಾಗಿ 2.5 ವರ್ಷಕ್ಕೊಮ್ಮೆ ರಾಶಿ ಬದಲಾಯಿಸುವಂಥರು. ಆ ಬಳಿಕ ಬರುವಂಥ ರಾಹು ಕೇತುಗಳು 18 ತಿಂಗಳಿಗೆ ಮತ್ತು 1.5 ವರ್ಷಕ್ಕೊಮ್ಮೆ ರಾಶಿ ಬದಲಾಯಿಸುವಂಥವ್ರು. ಅದೇ ರೀತಿ ಗುರುಗ್ರಹವು ವರ್ಷಕ್ಕೊಮ್ಮೆ ಅಷ್ಟೇ ರಾಶಿಯನ್ನು ಬದಲಾಯಿಸುವಂಥ ಗ್ರಹಗಳು ಇವೆಲ್ಲವೂ. ಹಾಗಾಗಿ ದೀರ್ಘವಾಗಿ ಅವರ ಒಂದು ತೆಗೆದುಕೊಳ್ಳುವಂಥ ಅವಧಿ ಅವರ ಒಂದು ದೀರ್ಘಚಾರಿ ಗ್ರಹಗಳ ಜೊತೆಗೆ ಕ್ಷಿಪ್ರವಾಗಿ ಚಲಿಸುವಂತಹ ಬುಧ, ಅಲ್ಲಿ ಶುಕ್ರ ಇರ್ಬೋದು, ಮಂಗಳ ಇರ್ಬೋದು, ಸೂರ್ಯ ಇರ್ಬೋದು. ಅದೇ ರೀತಿ ಪ್ರತಿ 2 ಕಾಲು ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡಿದ ಚಂದ್ರ, ಇವೆಲ್ಲರ ಒಂದು ಸಂಯೋಜನೆಗೊಳಪಟ್ಟಂತಹ ಒಂದು ಪರಿಣಾಮ ಗೋಚಾರ ಫಲ ಅಥವಾ ಗ್ರಹಚಾರ ಅಂತ ನಾವು ಹೇಳ್ತೇವೆ. ಸಾಮಾನ್ಯ ಭಾಷೆಯಲ್ಲಿ ಗ್ರಹಚಾರ ಅಂತ ಹೇಳ್ತೇವೆ. ಅದೇ ಗೋಚಾರ ಅಂದರೆ ಗ್ರಹಗಳ ಒಂದು ಚಲನೆಗೆ. ಅಲ್ಲಿ ತುಲಾರಾಶಿಗೆ ಈ ವರ್ಷದ ಒಂದು ಗೋಚಾರ ಫಲವಾಗಲಿ ಅಥವಾ ಯುಗಾದಿ ಕಾಲದಲ್ಲಿ ಬರುವಂತಹ ಒಂದು ಕುಂಡಲಿ ಫಲವಾಗಲಿ ಅನೇಕ ರೀತಿಯ ಶುಭವನ್ನು ಸೂಚನೆ ಮಾಡ್ತಾ ಇರುತ್ತೆ. ಅಲ್ಲಿ ಪ್ರಬಲವಾದ ಗ್ರಹಗಳೆನಿಸಿಕೊಂಡಂತಹ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಮೇ ತಿಂಗಳ 15ರ ಬಳಿಕ ಉತ್ಪನ್ನ ಆಗುವಂಥದ್ದು. ಅದೇ ರೀತಿ ಶನಿ ಮಹಾರಾಜರ ಅನುಗ್ರಹ ನಿಮಗೆ ಸಂವತ್ಸರ ಆರಂಭದಲ್ಲೇ ನಿಮಗೆ ಅಲ್ಲಿ ವಿಜಯ ಸ್ಥಾನದಲ್ಲಿ ಶನಿ ಮಹಾರಾಜರು ಇರುವಂಥದ್ದು. ಹಾಗಾಗಿ ಆ ಶನಿ ಮಹಾರಾಜರ ಪರಿವರ್ತನೆ ಅಲ್ಲಿ ಮಾರ್ಚ್ 29ರ ರಾತ್ರಿ ಆಗಿರುವಂಥದ್ದು. ಹಾಗಾಗಿ ಯುಗಾದಿಗೆ ಮುನ್ನ ದಿನ ಆಗುವಂಥ ಒಂದು ಶನಿ ಮಹಾರಾಜರ ಪರಿವರ್ತನೆ ಸಹ ನಿಮಗೆ ವರ್ಷ ಪೂರ್ತಿಯಾಗಿ ಅನುಕೂಲಕರವಾಗಿ ಜಯವನ್ನು, ಲಾಭವನ್ನು ಕೊಡುವಂಥ ಸ್ಥಾನದಲ್ಲಿ ಬರುವಂಥದ್ದು. ಅದೇ ರೀತಿ ಇನ್ನು ಇತರ ಗ್ರಹಗಳಾದ ನಿಮಗೆ ರಾಹು ಕೇತುಗಳ ವಿಚಾರ ಗಮನಿಸಿದಾಗಲೂ ಅಲ್ಲಿ ಆರಂಭದಲ್ಲಿ ನಿಮಗೆ ರಾಹುವಿನ ಬೆಂಬಲವು, ಆ ಬಳಿಕ ಕೇತುವಿನ ಬೆಂಬಲವು ನಿಮಗೆ ಸಿಗಲಿದೆ. ಹಾಗಾಗಿ ಅದನ್ನು ನಿಮಗೆ ಅನುಕೂಲಕರವಾದಂಥ ಪರಿಸ್ಥಿತಿ. ಹಾಗಾಗಿ ಅನೇಕ ರೀತಿಯ ಅದೃಷ್ಟಗಳನ್ನು ನಿಮಗೆ ಈ ವರ್ಷದಲ್ಲಿ ನಿರೀಕ್ಷೆ ಮಾಡ್ಬೋದು. ಹಿಂದೆ ನಿಮಗೆ ಆಗದೇ ಇದ್ದಂಥ ಹಲವಾರು ಬಾಕಿ ಇದ್ದಂಥ ಕೆಲಸ ಕಾರ್ಯಗಳು ಈ ವರ್ಷದಲ್ಲಿ, ಈ ಸಂವತ್ಸರದಲ್ಲಿ ಆಗಲಿವೆ. ಹಿಂದೆ ನಿಮ್ಮ ಯಾವುದೇ ಯೋಜನೆಗಳು, ನಿಮ್ಮ ಕನಸುಗಳು ಕೈಗೂಡದೇ ಇದ್ದದ್ದು ಈ ಸಂವತ್ಸರದಲ್ಲಿ ಕೈಗೂಡುತ್ತೆ. ಅಥವಾ ಹಿಂದೆ ನಿಮಗೆ ನಿರಾಕರಣೆ ಮಾಡಲ್ಪಟ್ಟಂಥ ಅವಕಾಶಗಳು ಈ ಸಂವತ್ಸರದಲ್ಲಿ ನಿಮಗೆ ಸಿಗಲಿದೆ. ಉದ್ಯೋಗದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಅಥವಾ ಹಣಕಾಸಿನ ವಿಚಾರ ಇರ್ಬೋದು, ಎಲ್ಲದರಲ್ಲೂ ನಿಮಗೆ ಈ ವರ್ಷ ಅಭಿವೃದ್ಧಿಯ ಪಥಕ್ಕೆ ಹೋಗುವಂಥ ಒಂದು ಅವಕಾಶ. ಜೊತೆಗೆ ಏನೇನು ನಿಮ್ಮ ಇಷ್ಟಾರ್ಥಗಳು ಅವೆಲ್ಲವೂ ಈ ವರ್ಷದಲ್ಲಿ ಕೈಗೂಡುವಂಥ ಅವಕಾಶ ಗ್ರಹಗಳ ಬೆಂಬಲದಿಂದ ನಿರ್ಮಾಣ ಆಗಿವೆ. ಹಾಗಾಗಿ ತುಲಾರಾಶಿಯು ಒಂದು ಅದೃಷ್ಟಶಾಲಿ ರಾಶಿಯಾಗಿ ಹೊರಹೊಮ್ಮಿದೆ. ಅಲ್ಲಿ ಬೇವು ಬೆಲ್ಲ ಸೇವನೆ ಮಾಡುವಂಥ ಪದ್ಧತಿ ಯುಗಾದಿಯ ಆರಂಭದಲ್ಲಿರುತ್ತೆ. ಅಲ್ಲಿ ಬೇವು ಬೆಲ್ಲ ಅಂದರೆ ಸಿಹಿ ಮತ್ತು ಕಹಿ. ಆದರೆ ಈ ಸಂವತ್ಸರದಲ್ಲಿ ನಿಮಗೆ ಕಹಿ ಕಡಿಮೆ, ಸಿಹಿ ಅಧಿಕವಾಗಿ ಇರುವಂಥ ಒಂದು ಉತ್ತಮವಾದ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಈ ಯುಗಾದಿಯು ಮಾರ್ಚ್ 30ರ ಭಾನುವಾರದಂದು ಆರಂಭ ಆದರೆ, 2025 ಮಾರ್ಚ್ 30ರಂದು ಆರಂಭ ಆದರೆ, ಮುಂದೆ 2026 2026 ಮಾರ್ಚ್ 19ರವರೆಗೆ ಈ ವಿಶ್ವಾವಸು ಸಂವತ್ಸರ ಇರುತ್ತೆ. ಹಾಗಾಗಿ ಒಂದು ವರ್ಷದ ಈ ಫಲ ನಿರ್ದೇಶನದಲ್ಲಿ ಪ್ರಥಮವಾಗಿ ನಿಮ್ಮ ಆರೋಗ್ಯದ ವಿಚಾರವಾಗಿ ಗಮನಿಸಿದಾಗ, ಯಾಕಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಆರೋಗ್ಯವೇ ಭಾಗ್ಯ ಎಂದು ಹಿರಿಯರು ಹೇಳುವಂಥದ್ದು. ಅಲ್ಲಿ ತನು ಮನ ಧನ ಅಂತ ಹೇಳ್ತಾರೆ. ಯಾವುದೇ ವಿಚಾರ ಹೇಳುವಾಗ ನಮ್ಮ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಹಾಗಾಗಿ ತನು ಅಂದರೆ ಆರೋಗ್ಯ. ನಮ್ಮ ದೈಹಿಕ ಆರೋಗ್ಯವನ್ನು ನೋಡಿದಾಗ ಅಲ್ಲಿ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಗ್ರಹಗಳ ಬೆಂಬಲ ಆರೋಗ್ಯಕ್ಕೆ ಪೂರಕವಾಗಿರುತ್ತದೆ. ಆರೋಗ್ಯ ಉತ್ತಮವಾಗಿರುವಂಥ ಅವಕಾಶ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಯಾವುದಾದ್ರು ದೀರ್ಘಕಾಲದ ಇದ್ದ ಸಮಸ್ಯೆಗಳುಳ್ಳವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅಥವಾ ನೀವು ತೆಗೆದುಕೊಳ್ಳುವಂಥ ಟ್ರೀಟ್ಮೆಂಟ್ಗೆ ಅನುಗುಣವಾಗಿ ನಿಮಗೆ ತಕ್ಷಣವಾಗಿ ಅವೆಲ್ಲ ಗುಣಮುಖ ಆಗುವಂಥ ಅವಕಾಶ ಬರುತ್ತೆ. ಹಾಗಾಗಿ ಆರೋಗ್ಯದ ವಿಚಾರ ಹೆಚ್ಚಿನ ಅಡೆತಡೆಗಳು ಬರೋದಿಲ್ಲ. ಗುರು ಮತ್ತು ಶನಿ ಮಹಾರಾಜರ ವಿಶೇಷವಾದ ಬೆಂಬಲ ಇರುವ ಕಾರಣ ಅನೇಕ ರೀತಿಯ ಒಂದು ಉತ್ತಮ ಫಲಿತಾಂಶಗಳು, ಈಗಾಗಲೇ ಸಮಸ್ಯೆ ಉಳ್ಳಂಥವರಿಗೆ ಆ ಸಮಸ್ಯೆಗಳು ನಿವಾರಣೆ ಆಗಲಿವೆ. ಆ ಹೆಲ್ತ್ ಎಲ್ಲ ಚೆನ್ನಾಗಿರುವಂಥದ್ದಿರುತ್ತೆ. ಆದರೆ ಆರೋಗ್ಯದ ರಕ್ಷಣೆ ಜೊತೆಗೆ ಶರೀರ ಉತ್ತಮವಾದ ಒಂದು ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವಂಥದ್ದು ಎಲ್ಲರ ಕರ್ತವ್ಯ ಆಗಿರುತ್ತೆ. ನಮಗೆ ಗುರು ಬಲ ಇದೆ, ಶನಿ ಬಲ ಇದೆ, ಈ ವರ್ಷ ನಾವು ಏನು ಮಾಡಿದರೂ ಆಗುತ್ತೆ, ಯಾವನ್ನು ಕೇರ್ ತಗೋಬೇಕಾಗಿಲ್ಲ ಅಂಥ ಒಂದು ನೆಗ್ಲಿಜೆನ್ಸ್ ಯಾರೂ ಮಾಡಬಾರ್ದು. ಅವರವರ ಆರೋಗ್ಯದ ಸಂಯಮವನ್ನು ರಕ್ಷಣೆಯನ್ನು ಮಾಡೋದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಿಸಿ ಯಾವುದೇ ರೀತಿಯ ಗಂಭೀರವಾದ ಸಮಸ್ಯೆಗಳು ಬರೋದಿಲ್ಲ. ಉತ್ತಮವಾದ ಒಂದು ಆರೋಗ್ಯ ಸ್ಥಿತಿ ಇರುತ್ತೆ. ಇನ್ನು ತನು ಬಳಿಕ ಮನಸ್ಥಿತಿಯನ್ನು ಗಮನಿಸಿದಾಗಲೂ ಈ ವರ್ಷ ನಿಮಗೆ ಮನಸ್ಸಿಗೆ ಖುಷಿ, ನೆಮ್ಮದಿ ಇರುವ ಕಾರಣ ಹೆಚ್ಚಿನ ಒತ್ತಡ, ಆತಂಕ ಇರುವುದಿಲ್ಲ. ಕಳೆದ ಸಂವತ್ಸರ ಸ್ವಲ್ಪ ಒತ್ತಡ, ಆತಂಕ, ಭಯ, ಚಿಂತೆಗಳು ಹೆಚ್ಚಳಾಗಿದ್ದು ಈ ಸಂವತ್ಸರದಲ್ಲಿ ಗ್ರಹಾನುಕೂಲಗಳು ಉತ್ತಮ ಇರುವ ಕಾರಣ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯ ವಾತಾವರಣ, ಶಾಂತಿಯ ವಾತಾವರಣ, ಸುಖ ಸಂತೋಷದ ವಾತಾವರಣ, ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದಿದ್ದಾಗ ಮನಸ್ಸು ತುಂಬ ಸಂತೃಪ್ತಿಯಿಂದಿರುತ್ತೆ, ಜೊತೆಗೆ ಸಮಾಧಾನದಿರುತ್ತೆ. ಹಾಗಾಗಿ ಸಂತೃಪ್ತಿ ಇದ್ದಾಗ ಅದರಿಂದಲೇ ಸಮಾಧಾನ, ಅದರಿಂದಲೇ ಆನಂದ, ಖುಷಿ ಎಲ್ಲ ಬರುತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ಮನಸ್ಥಿತಿಯು ನಿಮ್ಮ ಉತ್ತಮವಾಗಿರುವಂಥದ್ದು. ಜೊತೆಗೆ ಈ ಸಂವತ್ಸರದಲ್ಲಿ ನಿಮಗೆ ಹೆಚ್ಚಿನ ಉಲ್ಲಾಸ, ಉತ್ಸಾಹ ಬರುತ್ತೆ. ಅಥವಾ ಹಿಂದೆ ನಿಮಗೆ ಯಾವುದೋ ಕಾಲದಲ್ಲಿ ಆಸಕ್ತಿಗಳು ಕಡಿಮೆ ಆಗಿತ್ತು, ಈ ಸಂವತ್ಸರದಲ್ಲಿ ಆಸಕ್ತಿ ಬರುತ್ತೆ. ಯಾವುದೇ ರೀತಿಯ ಹಿಂದೆ ನಿಮಗೆ ವೈರಾಗ್ಯದ ಭಾವನೆ, ತ್ಯಾಗದ ಭಾವನೆ ಇದ್ದರೆ ಈ ಸಂವತ್ಸರದಲ್ಲಿ ಹೆಚ್ಚಿನ ಒಂದು ನಿಮಗೆ ಉಲ್ಲಾಸ, ಉತ್ಸಾಹದಿಂದ ಆ ಕೆಲಸವನ್ನು, ಕಾರ್ಯವನ್ನು ಮಾಡಲಿಕ್ಕೆ ಉನ್ನತವಾದ ಒಂದು ಮನಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಮನಸ್ಸು ಸಹ ನಿಮ್ಮ ಈಗ ಪ್ರಫುಲ್ಲತವಾಗಿರುತ್ತೆ. ಇನ್ನು ಅದಲ್ಲದೆ ಧನದ ವಿಚಾರ ಬಂದಾಗ ಧನದ ವಿಚಾರದಲ್ಲೂ ಈ ವರ್ಷ ಭಾಳ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ. ಹಿಂದೆ ನಿಮಗೆ ಹಣಕಾಸು ನಿಧಾನ ಆಗಿರ್ಬೋದು, ಅದೆಲ್ಲ ಈಗ ವೇಗವಾಗಿ ಆಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪ್ರಗತಿ ಬರುವಂಥದ್ದು. ಜೊತೆಗೆ ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಹೆಚ್ಚಿನ ಲಾಭ, ಆದಾಯ, ನಿಮ್ಮ ಪ್ರಾಡಕ್ಟ್ಗಳಿಗೆ ಹೆಚ್ಚಿನ ಬೇಡಿಕೆ ಬರೋದಾಗಲಿ, ಇನ್ನು ಯಾರು ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಅಥವಾ ವಿದೇಶದಲ್ಲಿ ವಿನಿಮಯದ ಉದ್ಯಮ ಎಲ್ಲ ಇಟ್ಕೊಂಡು ಅವರಿಗೆ ಹೆಚ್ಚಿನ ಒಂದು ಲಾಭಗಳು ಬರುವಂಥದ್ದು. ಹೋಟೆಲ್ ಉದ್ಯಮ, ಕೈಗಾರಿಕೆ, ಇಂಡಸ್ಟ್ರಿ ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಇಂಟೀರಿಯರ್ ಡೆಕೋರೇಷನ್ ಇರ್ಬೋದು, ಇವೆಂಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕೇಟರಿಂಗ್ ಇರ್ಬೋದು, ಅಥವಾ ಮನೋರಂಜನಾ ಕ್ಷೇತ್ರ, ಎಂಟರ್ಟೈನ್ಮೆಂಟ್ ಇರ್ಬೋದು, TV, cinema, ಮಾಧ್ಯಮ ಅಥವಾ ಇನ್ನಿತರ ಯಾವುದೇ ಸಾಮಾಜಿಕ ಜಾಲತಾಣ ಮುಂತಾದ ಹಲವಾರು ಕ್ಷೇತ್ರದಲ್ಲಿ ಇರುವಂಥ ತುಲಾರಾಶಿಯವರಿಗೆ ಉತ್ತಮ ಫಲಿತಾಂಶ ಇರುತ್ತೆ. ಅವರ ಕ್ಷೇತ್ರದಲ್ಲಿ ಲಾಭ ಬರುತ್ತೆ, ಆದಾಯ ಬರುತ್ತೆ, ಕೆಲಸ ಕಾರ್ಯಗಳು ಬರ್ತವೆ. ಪ್ರೊಫೆಷನಲ್ ಇದ್ದರೆ ಅವರ ಪ್ರೊಫೆಷನ್ಗೆ ಅನೇಕ ರೀತಿಯ ಅವಕಾಶಗಳು, ಚಾನ್ಸ್ಗಳು ಈಗ ಸಿಗ್ತವೆ. ಹಿಂದೆ ನಿರಾಕರಣೆ ಆದವರಿಗೆ ಈಗ ಒಂದು ಚಾನ್ಸ್ಗಳು ಸಿಗುವುದಾಗಲಿ, ಅಥವಾ ನಿಮ್ಮ ಚಾನ್ಸ್ ಜೊತೆಗೆ ನಿಮಗೆ ಜನಪ್ರಿಯತೆ, ಅನೇಕ ರೀತಿಯ ಪ್ರಶಸ್ತಿ, ಪುರಸ್ಕಾರ ಇವೆಲ್ಲ ಬರ್ಬೋದಾಗಿದೆ. ಇನ್ನು ಸಾಫ್ಟ್ವೇರು, IT field ಅಥವಾ ಇನ್ನಿತರ ಯಾವುದೇ ರೀತಿಯ ಆಧುನಿಕವಾದ ಉದ್ಯೋಗ ಕ್ಷೇತ್ರದಲ್ಲಿರುವಾಗ ಉದ್ಯೋಗ ಅವಕಾಶ ಬರುತ್ತೆ. ಹಿಂದೆ ನಿಮಗೆ ಸಿಗದೇ ಇದ್ದಂತಹ ಒಂದು ಅವಕಾಶಗಳು ಈಗ ಮತ್ತೆ ಸಿಗೋದಾಗಲಿ, ಅಥವಾ ಯಾರು ಈಗ ಪ್ರಮೋಷನ್ ಬಡ್ತಿಯೆಲ್ಲ ಅಪೇಕ್ಷೆಯವರಿಗೆ ಅಂಥ ಪ್ರಮೋಷನ್ ಬಡ್ತಿಗಳೆಲ್ಲ ಸಿಗಲಿವೆ. ಸರ್ಕಾರದ ಹುದ್ದೆಯಲ್ಲಿ, ಸರ್ಕಾರದ ಉದ್ಯೋಗದಲ್ಲಿರೋರಿಗೆ ಸಹ ಅಂಥ ಒಂದು ಹುದ್ದೆ ಸಿಗ್ಬೋದು. ಸರ್ಕಾರ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಈ ಸಂವತ್ಸರದಲ್ಲಿ ಅವಕಾಶಗಳು ಸಿಗ್ಬೋದು. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರಿಗೂ ಹಾಗೆ ಈ ವರ್ಷದಲ್ಲಿ ಗುರುವಿನ ಒಂದು ವಿಶೇಷವಾದ ಅನುಗ್ರಹ ವರ್ಷ ಪೂರ್ತಿ ಇರುವ ಕಾರಣ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಬರೋದಾಗಲಿ, ರ್ಯಾಂಕಿಂಗ್ಗಳು ಚೆನ್ನಾಗಿ ಬರೋದು, ಉತ್ತಮವಾದ ಕ್ಷೇತ್ರಗಳಲ್ಲಿ ನಿಮಗೆ ಸೀಟುಗಳು ಸಿಗೋದಾಗಲಿ, ಅನೇಕ ರೀತಿಯ ಉದ್ಯೋಗದ ಅವಕಾಶಗಳು ಅಥವಾ ವಿದೇಶದಲ್ಲಿ ಉದ್ಯೋಗ ಪಡೀಲಿಕ್ಕೆ, ವಿದೇಶದಲ್ಲಿ ಶಿಕ್ಷಣ ಪಡೆಯುವಂಥ ಅವಕಾಶ ಎಲ್ಲ ಒದಗಿ ಬರಲಿವೆ. ಹಾಗಾಗಿ ಈ ಸಂವತ್ಸರದ ಒಂದು ಒಟ್ಟಾರೆ ಫಲವನ್ನು ಗಮನಿಸಿದಾಗ ಎಲ್ಲ ವರ್ಗದವರಿಗೂ, ಅದರಲ್ಲಿ ವಿಶೇಷವಾಗಿ ವ್ಯಾಪಾರ, ಉದ್ಯಮ ಕ್ಷೇತ್ರ, ಅದು ವಾಣಿಜ್ಯ ಕ್ಷೇತ್ರ, ಕೈಗಾರಿಕಾ ಕ್ಷೇತ್ರ, ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೂ ಅಷ್ಟೇ ಅಲ್ಲದೆ ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ಈ ವರ್ಷ ನೆಮ್ಮದಿಯ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವಂಥದ್ದು, ಮನೆಯಲ್ಲಿ ನೆಮ್ಮದಿ ವಾತಾವರಣ. ನಿಮ್ಮ ಮನೆಯ ಅವಲಂಬಿತರು ಯಾರಿದ್ರೆ ಅಂದರೆ ಯಾರು ತುಲಾರಾಶಿಯವರು ಇದ್ದಾರೋ ಅವರ ಮಕ್ಕಳಿಗೆ ಸಹ ಈಗ ಒಳ್ಳೆಯದಾಗುತ್ತೆ. ತುಲಾರಾಶಿಯವರ ಮನೆಯಲ್ಲಿ ಈಗ ಶುಭ ಸಂದೇಶಗಳು ಬರ್ತವೆ. ಮಕ್ಕಳಿಗೆ ಜಾಬ್ ಸಿಗೋದು, ಮಕ್ಕಳಿಗೆ ಮದುವೆ ಆಗುವಂಥದ್ದು, ಅಥವಾ ಮಕ್ಕಳಿಂದ ಏನಾದರೂ ಅವರು ಸ್ಟಾರ್ಟಪ್ಗಳನ್ನು ಮಾಡಿ ಅದರಲ್ಲಿ ಸಕ್ಸಸ್ ಆಗುವಂಥದ್ದು ಮುಂತಾದ ಹಲವಾರು ಸಮಾಧಾನಕರವಾದ ಖುಷಿ ತರುವಂತಹ ಘಟನೆಗಳು ನಿಮ್ಮ ಮನೆಯಲ್ಲಿ ಆಗಲಿವೆ. ಹಾಗಾಗಿ ಇಲ್ಲಿ ಎಲ್ಲ ವರ್ಗದ ತುಲಾರಾಶಿಯವರಿಗೆ ಅವರವರ ಕ್ಷೇತ್ರದಲ್ಲಿ ಅವರವರ ಒಂದು ಗುರಿಯಲ್ಲಿ ಖಂಡಿತ ಸಾಧನೆ ಮಾಡಿ ಇಷ್ಟಾರ್ಥಗಳನ್ನು ಪಡೆಯುವಂಥ ಒಂದು ಅತ್ಯುತ್ತಮವಾದ ಅದೃಷ್ಟಶಾಲಿ ಸಂವತ್ಸರ ಇದಾಗಿರುತ್ತೆ ಈ ವಿಶ್ವಾವಸು ಸಂವತ್ಸರ. ಇದೆಲ್ಲ ಪದೇ ಪದೇ ಬರುವಂಥ ಅವಕಾಶಗಳೆಲ್ಲ. ಕೆಲವೊಬ್ಬರಿಗೆ 5 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ, ಕೆಲವೊಂದು ಅವಕಾಶಗಳು 18 ವರ್ಷಕ್ಕೊಮ್ಮೆ, ಮತ್ತು ಕೆಲವು ಅವಕಾಶಗಳು 30 ವರ್ಷಗಳು. ನಾನು ಆಗಲೇ ಹೇಳಿದ್ದೇನೆ ರಾಶಿಗಳ ಒಂದು ಚಾರಗಳು ಅನುಸಾರವಾಗಿ ಅಂತ. ಹಾಗೆ ಅಂಥ ಒಂದು ಅವಕಾಶಗಳು ನಿಮಗೆ ಈ ಸಂವತ್ಸರದಲ್ಲಿ ಬಂದಿವೆ. ಅದನ್ನೆಲ್ಲ ತುಲಾರಾಶಿಯವರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆಯೇ ನಮಗೆ 100ಕ್ಕೆ 100 ಒಳ್ಳೆಯದಾಗತ್ತೆ, ಯಾವುದೋ ತೊಂದರೆಗಳು ಬರೋದಿಲ್ಲ, ಸವಾಲುಗಳು ಬರೋದಿಲ್ಲ ಅಂತ ಆ ಥರ ಯಾರೂ ಭಾವನೆ ಮಾಡಬೇಕಾಗಿಲ್ಲ. ಸುಮಾರು 100ಕ್ಕೆ 60ರಿಂದ 70 ಭಾಗ ಉತ್ತಮ ಫಲ ಬರ್ಬೋದು. ಇನ್ನು ಉಳಿದ 30 ಅಥವಾ 35 ಭಾಗವನ್ನು ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು ಬಂದೇ ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಆಯಾ ತಿಂಗಳುಗಳಿಗೆ ಅನುಗುಣ ಯಾವ ತಿಂಗಳು ಉತ್ತಮ ಇದೆ, ಯಾವ ತಿಂಗಳು ಸ್ವಲ್ಪ ಸವಾಲು ಬರ್ಬೋದನ್ನು ಒಂದು ಆಯಾ ಮಂತ್ಗಳಿಗೆ, ತಿಂಗಳುಗಳಿಗೆ ಗಮನಿಸೋಣ. ಮೊದಲನೇದಾಗಿ ಈಗ ಮಾರ್ಚ್ 30ರಂದು ಯುಗಾದಿ ಬರುವ ಕಾರಣ ಏಪ್ರಿಲ್ ತಿಂಗಳಿಂದ ಆರಂಭವಾಗಿ ನೋಡಿದರೆ ಏಪ್ರಿಲ್ ತಿಂಗಳು ನಿಮ್ಮ ಪಾಲಿಗೆ ಸಾಮಾನ್ಯ ತಿಂಗಳೆಂದು ಕಂಡುಬರುತ್ತೆ. ಅಲ್ಲಿ ಹೆಚ್ಚಿನ ಏನು ಅಡೆತಡೆಗಳು, ತೊಂದರೆಗಳಿಲ್ಲ. ಆರ್ಥಿಕವಾಗಿ ಹಣಕಾಸು ವಿಚಾರ ಎಲ್ಲ ಉತ್ತಮ ಇರುತ್ತೆ. ವ್ಯಾಪಾರ ಉದ್ಯಮಕ್ಕೆಲ್ಲ ಉತ್ತಮ ಇರುತ್ತೆ. ಅದರಲ್ಲಿ ವೈಯಕ್ತಿಕ ವಿಚಾರದ ಸ್ವಲ್ಪ ಭಿನ್ನ ಅಭಿಪ್ರಾಯ ಬರುವಂಥದ್ದು. ವೈಯಕ್ತಿಕವಾಗಿ ಏಪ್ರಿಲ್ ತಿಂಗಳಲ್ಲಿ ತಂದೆ ಮಕ್ಕಳ ಮಧ್ಯೆ ಅಥವಾ ಪತಿ ಪತ್ನಿಯರ ಮಧ್ಯೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಬರ್ಬೋದಾಗಿದೆ. ವೃತ್ತಿ ಜಾಗದಲ್ಲಿ ಮೇಲಧಿಕಾರಿಗಳ ಜೊತೆ ಭಿನ್ನ ಅಭಿಪ್ರಾಯಗಳು ಬರ್ಬೋದಾಗಿದೆ. ಹಾಗಾಗಿ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಬರ್ಬೋದು ಹೊರತು ಆರ್ಥಿಕವಾಗಿ ಆರೋಗ್ಯವಾಗಿ ಎಲ್ಲ ಉತ್ತಮ ಇರುತ್ತೆ. ತನು ಮತ್ತು ಮನಸ್ಥಿತಿ ಎಲ್ಲ ಸ್ವಲ್ಪ ಎಚ್ಚರವನ್ನು ಗಮನಿಸಿದರೆ ಮನಸ್ಸಿನ ಭಾವನೆಗಳ ಬಗ್ಗೆ ಮತ್ತು ವೈಯಕ್ತಿಕ ರಿಲೇಷನ್ಸ್ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು ಹೊರತು ಹಣಕಾಸಿನಲ್ಲಿ ಅಷ್ಟೇನು ತೊಂದರೆಗಳೇನು ಬರೋದಿಲ್ಲ. ಆ ಬಳಿಕ ಮೇ ತಿಂಗಳಲ್ಲಿ ಗಮನಿಸಿದಾಗ ಮೇ ತಿಂಗಳಲ್ಲಿ ನಿಮಗೆ ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಹಿನ್ನಡೆಗಳು ಆದರೂ ಅಲ್ಲಿ 15ರಿಂದ ಯಾವಾಗ ಗುರುವಿನ ಒಂದು ಪ್ರವೇಶ ಆಗುತ್ತೋ ಅಲ್ಲಿ ಬರತಕ್ಕಂಥ ಭಾಗ್ಯಸ್ಥಾನದ ಗುರುವಿನ ವಿಶೇಷವಾದ ಭಾಗ್ಯೋದಯದಿಂದ ನಿಮಗೆ ಅನೇಕ ರೀತಿಯ ಲಾಭ ಆದಾಯಗಳಾಗಲು, ಇಷ್ಟಾರ್ಥ ಸಿದ್ಧಿಯಾಗಲಿವೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಕೆಲವರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಉದ್ಯೋಗದಲ್ಲಿ ಹೆಚ್ಚಿನ ಪ್ರಗತಿ ಬರ್ಬೋದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅನೇಕ ರೀತಿಯ ಲಾಭ ಆದಾಯಗಳು ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತ ಲಾಭ ನಿರೀಕ್ಷಿತ ಲಾಭ ಎರಡು ರೀತಿಯ ಲಾಭಗಳು ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಮೇ ತಿಂಗಳ ಮಧ್ಯಭಾಗದ ಬಳಿಕ ಬರಲಿವೆ. ಆದಿ ಭಾಗದಲ್ಲಿ ಸ್ವಲ್ಪ ಏರುಪೇರಿನ ಘಟನೆ, ಹಣಕಾಸಿನ ಮುಗ್ಗಟ್ಟು, ಆರಂಭದ ಒಂದು ಮೇ 14ರವರೆಗೂ ಸ್ವಲ್ಪ ಆತಂಕದ ಘಟನೆಗಳು ಎದುರಾದರೂ ಮೇ 15ರಿಂದ ಅಲ್ಲಿ ಆತಂಕಗಳ ನಿರ್ವಹಣೆಗೆ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಸಾಮಾನ್ಯವಾಗಿ ಮೇ ತಿಂಗಳಲ್ಲಿ ಹೆಚ್ಚಿನ ಏನೋ ತೊಂದರೆಗಳಿಲ್ಲ, ಸಣ್ಣ ಪುಟ್ಟ ಏರುಪೇರುಗಳ ಹೊರತು ಸಾಮಾನ್ಯವಾಗಿ ಉತ್ತಮ ಫಲಗಳನ್ನು ಮೇ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಜೂನ್ ತಿಂಗಳು ನಿಮ್ಮ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಗುರು ಮತ್ತು ಶನಿಯ ವಿಶೇಷವಾದ ಕೃಪೆ, ಒಂದು ಕೇತುವಿನ ಬೆಂಬಲ ಇರುವ ಕಾರಣ ಅನೇಕ ರೀತಿಯ ಆಕಸ್ಮಿಕವಾದ ಉತ್ತಮ ಲಾಭದಾಯಕ ಘಟನೆಗಳಾಗ್ತವೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮ ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಬರುವಂಥದ್ದು, ಅನಿರೀಕ್ಷಿತ ಲಾಭಗಳು ನಿಮಗೆ ಸಿಗುವಂಥದ್ದು. ಇನ್ನು ಯಾರೋ ಕಾಂಟ್ರಾಕ್ಟ್ ಕೆಲಸ ಮಾಡೋರು ಅಥವಾ ಕಾಂಟ್ರಾಕ್ಟ್ಗಳನ್ನು ತೆಗೆದುಕೊಳ್ಳೋರಿಗೆ ಹೊಸ ಕಾಂಟ್ರಾಕ್ಟ್ಗಳು ಸಿಗೋದಾಗಲಿ ಅಥವಾ ಕಾಂಟ್ರಾಕ್ಟ್ಗಳು ರಿನ್ಯೂವಲ್ ಆಗುವಂಥದ್ದಾಗಲಿ, ಸರ್ಕಾರ ಮೂಲ ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸಹ ನಿಮ್ಮ ಪರವಾಗಿ ಬೇಗ ಬೇಗನೆ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಜೂನ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರ ಒಂದು ಏನು ಗುರಿ ಇದೆ ಅದನ್ನು ತಲುಪಲಿಕ್ಕೆ ಅವಕಾಶ, ಸೀಟುಗಳು ಸಿಗುವಂಥದ್ದು, ರ್ಯಾಂಕಿಂಗ್ಗಳು ಬದಲಾಗಿ ಬರುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಬರುವಂಥದ್ದು, ಇವೆಲ್ಲವೂ ಜೂನ್ ತಿಂಗಳಲ್ಲಿ ಅನುಭವಕ್ಕೆ ಬರುತ್ತೆ ತುಲಾರಾಶಿಯವರಿಗೆ. ಆ ಬಳಿಕ ಜುಲೈ ತಿಂಗಳು ಇನ್ನಷ್ಟು ಗ್ರಹಾನುಕೂಲ ಬರುತ್ತೆ ನಿಮಗೆ. ಅಲ್ಲಿ ಶನಿ ಗುರುಗಳ ಜೊತೆಗೆ ರವಿಯು ಸಹ ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ, ಶುಕ್ರನು ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ಒಂದು ಅನೇಕ ಉತ್ತಮ ಫಲಗಳ ಸ್ಥಿತಿ ನಿರ್ಮಾಣ ಆಗುತ್ತೆ. ಪಂಚಗ್ರಹಗಳಿಂದ ನಿಮಗೆ ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿ ಯೋಜನೆಗಳು ಆ ಜುಲೈ ತಿಂಗಳಲ್ಲಿ ಬರ್ತಾ ಇರ್ತವೆ. ಅನೇಕ ರೀತಿಯ ಉದ್ಯಮಗಳು ನಡೆಸುವ ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರ ಹೆಚ್ಚಳ, ಲಾಭ ಆದಾಯ ಹೆಚ್ಚಳ, ಹೊಸದರ ಆರಂಭಿಕ ಅವಕಾಶಗಳು, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಮದುವೆಗೆ ಅಪೇಕ್ಷೆ ಪಡೋರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಪ್ರೇಮಿಗಳು ಅಥವಾ ಲವರ್ಸ್ ಎಲ್ಲಿದ್ರೆ ಅವರಿಗೆ ಪ್ರೇಮ ಪ್ರಕರಣ ಎಲ್ಲ ಸಕ್ಸಸ್ ಆಗುವಂಥದ್ದು.
ಇನ್ನು ವಿದ್ಯಾರ್ಥಿ ಸಾಧಕರು ಅಥವಾ ಉದ್ಯೋಗಕ್ಕೆ ಹುಡುಕುವಂಥವ್ರಿಗೆ ಉದ್ಯೋಗದ ಚಾನ್ಸ್ಗಳು ಸಿಗುವಂಥದ್ದು. ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶ ಮೂಲದ ಕಂಪನಿಗಳಲ್ಲಿ ಉದ್ಯೋಗ ಅಥವಾ ಈಗಾಗಲೇ ಇದ್ದ ಉದ್ಯೋಗದಲ್ಲಿ ಹೆಚ್ಚಿನ ಬಡ್ತಿ, ಪ್ರಮೋಷನ್ ಸಿಗುವಂಥದ್ದು ಮುಂತಾದ ಅನೇಕ ಖುಷಿ ಕೊಡುವಂತಹ ಘಟನೆಗಳು ಜುಲೈ ತಿಂಗಳಲ್ಲಿ ನಿಮ್ಮ ಗಮನಕ್ಕೆ ಬರಲಿವೆ. ಹಾಗಾಗಿ ಅನೇಕ ಅದೃಷ್ಟಶಾಲಿ ಘಟನೆಗಳು, ಶುಭ ಚಿಂತನೆಗಳು, ಶುಭ ಶಕುನಗಳು ನಿಮಗೆ ಜುಲೈ ತಿಂಗಳಲ್ಲಿ ಘಟಿಸಲಿವೆ ತುಲಾರಾಶಿಯವರಿಗೆ. ಮುಂದೆ ಆಗಸ್ಟ್ ತಿಂಗಳು, ಆಗಸ್ಟ್ನಲ್ಲೂ ಹಾಗೆಯೇ ನಿಮಗೆ ಅನೇಕ ಉತ್ತಮ ಫಲಗಳ ಒಂದು ಸಿಗುವಂತಹ ಅದೃಷ್ಟಶಾಲಿ ತಿಂಗಳು. ಎಲ್ಲ ಅಂದುಕೊಂಡ ಕೆಲಸ ಕಾರ್ಯಗಳಾಗುತ್ತವೆ, ಎಲ್ಲವೂ ಕ್ಷಿಪ್ರವಾಗಿ ಆಗುತ್ತೆ. ಭೂಮಿ ವಿಚಾರ, ರಿಯಲ್ ಎಸ್ಟೇಟ್ ವಿಚಾರ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋ ವಿಚಾರ ಕೆಲವರಿಗೆ ಒದಗಿ ಬರ್ಬೋದು. ಯಂತ್ರ ವಾಹನ ಕೊಳ್ಳುವಂಥ ಯೋಗ ಕೆಲವರಿಗೆ ಬರ್ಬೋದು. ಮದುವೆ, ಮುಂಜಿ ಇತ್ಯಾದಿಗಳು ಫಿಕ್ಸ್ ಆಗುವಂಥ ಯೋಗ ಕೆಲವರಿಗೆ ಬರುವಂಥದ್ದು. ಇದರಲ್ಲಿ ವ್ಯಾಪಾರ ಉದ್ಯಮದಲ್ಲಿ ನಿರೀಕ್ಷಿತ ಅನಿರೀಕ್ಷಿತ ಎರಡೂ ರೀತಿಯ ಲಾಭಗಳು. ಹಿಂದೆ ನೀವು ಮಾಡಿದ ಇನ್ವೆಸ್ಟ್ಮೆಂಟ್ಗೆ ಈಗ ದೊಡ್ಡ ಮೊತ್ತದ ಪ್ರತಿಫಲಗಳು ಬರುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ಯಾತ್ರೆ, ವಿದೇಶದ ಪ್ರವಾಸ, ವಿದೇಶದ ಉದ್ಯೋಗ ಮುಂತಾದ ಅವಕಾಶಗಳು ಈಗ ದಿಢೀರಾಗಿ ಬರುವಂಥದ್ದು. ಪವಾಡ ಸದೃಶವಾಗಿ ನಿಮಗೆ ಆರೋಗ್ಯದ ಸುಧಾರಣೆ ಆಗುತ್ತೆ. ಮನಸ್ಥಿತಿ, ಧನಸ್ಥಿತಿ ಎಲ್ಲವೂ ಸುಧಾರಣೆ ಆಗುವಂಥ ಅದೃಷ್ಟಶಾಲಿ ತಿಂಗಳು ಆಗಸ್ಟ್ ಆಗಿರುತ್ತೆ. ಮುಂದೆ ಸೆಪ್ಟೆಂಬರ್ ತಿಂಗಳ ವಿಚಾರ ಗಮನಿಸಿದಾಗಲೂ ಸೆಪ್ಟೆಂಬರ್ ಸಹ ನಿಮ್ಮ ಪಾಲಿಗೆ ಉತ್ತಮ ತಿಂಗಳೇ ಆಗಿರುತ್ತೆ. ಯಾವುದೇ ರೀತಿಯ ಏರುಪೇರುಗಳಿಲ್ಲ. ಹಣಕಾಸು, ಆರೋಗ್ಯ, ಮನಸ್ಥಿತಿ, ಧನಸ್ಥಿತಿ ಎಲ್ಲವೂ ಉತ್ತಮ ಆಗಿರುತ್ತೆ. ಮನೆಯಲ್ಲಿ ಅಂದುಕೊಂಡಂಥ ಒಂದು ಕೆಲಸ ಕಾರ್ಯಗಳಿಗೆ ವೇಗ ಸಿಗುತ್ತೆ. ಹಿರಿಯರ ಆಶೀರ್ವಾದದಿಂದ ನಿಮಗೆ ಅನೇಕ ರೀತಿಯ ಶುಭ ಘಟನೆಗಳು ಘಟಿಸುವಂಥದ್ದಾಗಲಿ, ಜೊತೆಗೆ ಪವಾಡ ಸದೃಶವಾಗಿ ಅನೇಕ ರೀತಿಯ ಬದಲಾವಣೆಗಳು ನಿಮ್ಮ ಉದ್ಯಮದಲ್ಲಿ, ವ್ಯಾಪಾರದಲ್ಲಿ ಬರುವಂಥದ್ದು. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ರೀತಿಯ ಲಾಭಗಳು, ಜನ ಬೆಂಬಲ, ಧನ ಬೆಂಬಲ ಅಥವಾ ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ನಿಮ್ಮ ಪರವಾಗಿ ಆಗಲಿವೆ. ಹಾಗಾಗಿ ಆಗಸ್ಟ್ ತಿಂಗಳು ಅಥವಾ ಸೆಪ್ಟೆಂಬರ್ ತಿಂಗಳು ಸಹ ನಿಮ್ಮ ಪಾಲಿಗೆ ಅನೇಕ ರೀತಿಯ ಶುಭ ಚಿಂತನೆಗಳನ್ನು, ಶುಭ ವಿಚಾರಗಳನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಮುಂದೆ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ನಲ್ಲಿ ಸ್ವಲ್ಪ ಏರುಪೇರಿನ ಘಟನೆ ಆಗ್ಬೋದು. ಅಲ್ಲಿ ಗುರುವಿನ ಬೆಂಬಲ, ಶನಿ ಕೇತುಗಳ ಬೆಂಬಲ ಅದು ಏನು ನಿವಾರಣೆ ಆಗೋದಿಲ್ಲ, ಅದೆಲ್ಲ ಇದ್ದೇ ಇರುತ್ತೆ. ಆದರೆ ಇನ್ನಿತರ ಕೆಲವು ಗ್ರಹಗಳ ಅನಾನುಕೂಲದ ಪರಿಸ್ಥಿತಿದಾಗಿ ಅಲ್ಲಿ ಕೆಲವೊಮ್ಮೆ ಮಾತಿನ ಜಗಮಳೆ ಆಗುವಂಥದ್ದು, ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಅಥವಾ ಅತ್ತೆ ಮಾವ ಮುಂತಾದ ಮನೆಯಲ್ಲಿರತಕ್ಕಂಥ ವ್ಯಕ್ತಿಗಳ ಜೊತೆ ಭಿನ್ನ ಅಭಿಪ್ರಾಯ ಬರ್ಬೋದು. ಅಥವಾ ನೀವು ಅವರನ್ನು ವಿರೋಧಿಸಿದಾಗಲಿ ಅವರನ್ನು ನೀವು ವಿರೋಧಿಸಿದಾಗಲಿ ಘಟನೆಗಳು ಜರಬಹುದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಸ್ವಲ್ಪ ಅಕ್ಟೋಬರ್ ತಿಂಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಯಾವುದೇ ರೀತಿಯ ನಿಮ್ಮ ಮೇಲೆ ಕೆಲವರು ಈ ಅಪಪ್ರಚಾರಗಳು ಮಾಡೋದಾಗಲಿ, ನಿಮ್ಮ ವಿರುದ್ಧ ಸಂಚನ್ನು ಮಾಡೋದಾಗಲಿ ನಿಮ್ಮ ಗಮನಕ್ಕೆ ಬರ್ಬೋದು. ಹಾಗಾಗಿ ಅಂಥ ಒಂದು ಗುಪ್ತ ಶತ್ರು ಮತ್ತು ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಆ ಒಂದು ಅಕ್ಟೋಬರ್ ತಿಂಗಳಲ್ಲಿ. ಅದರ ಹೊರತು ಹಣಕಾಸು ಎಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಿರುವಂಥದ್ದು. ಆ ಬಳಿಕ ನವೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ನವೆಂಬರ್ ತಿಂಗಳು ನಿಮಗೆ ಪರವಾಗಿಲ್ಲ. ಅಲ್ಲಿ ಕೆಲವೊಂದು ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಜೊತೆಗೆ ಅನಿರೀಕ್ಷಿತವಾಗಿ ಕೆಲವು ಬದಲಾವಣೆಗಳು ಆಗುವಂಥದ್ದಾಗಲಿ, ಜೊತೆಗೆ ನೀವು ಅಂದುಕೊಂಡಂಥ ಕೆಲವು ಲೆಕ್ಕಾಚಾರಗಳು ಅಲ್ಲಿ ಉಲ್ಟಾ ಆಗುವಂಥ ಘಟನೆಗಳು ಜರಬೋದು. ಜೊತೆಗೆ ನಿಮಗೆ ಮಾನಹಾನಿಕರವಾದ ಯಾವುದೇ ರೀತಿಯ ಪ್ರಸಂಗಗಳು ಜರಬೋದು. ನಿಮ್ಮ ವಿರುದ್ಧ ಏನಾದರೂ ಕಂಪ್ಲೇಂಟ್, ದೂರುಗಳು ಸಹ ದಾಖಲಾಗ್ಬೋದು. ಹಾಗಾಗಿ ಅಲ್ಲಿ ಆಗುವಂಥ ವಕ್ರಿ ಪರಿಸ್ಥಿತಿ, ಗುರುವಿಗೆ ಆಗ ವಕ್ರಿ ಸ್ಥಿತಿ ನಿರ್ಮಾಣ ಆಗುತ್ತೆ. ಆ ವಕ್ರಿ ಪರಿಸ್ಥಿತಿಯಾಗಿ ನಿಮ್ಮ ಮೇಲೆ ಕೆಲವೊಂದು ಅಡ್ಡ ಪರಿಣಾಮಗಳು ಬರ್ಬೋದಾಗಿದೆ. ಹಾಗಾಗಿ ಆ ಒಂದು ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾಗಲಿ, ಯಾರನ್ನು ಅಪರಿಚಿತರನ್ನು ನಂಬಿಕೊಂಡು ಏನಾದರೂ ನೀವು ಹೊಸ ಡಿಸಿಷನ್ ತೆಗೆದುಕೊಳ್ಳೋಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರ್ಥಿಕವಾಗಿಯೂ ವೈಯಕ್ತಿಕವಾಗಿಯೂ ಜೊತೆಗೆ ಸಾಮಾಜಿಕವಾಗಿಯೂ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ನಿಮಗೆ ನವೆಂಬರ್ ತಿಂಗಳಲ್ಲಿ ಬೇಕಾಗುತ್ತೆ.
ಆ ಬಳಿಕ ಡಿಸೆಂಬರ್ ತಿಂಗಳಲ್ಲಿ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮ ಫಲಿತಾಂಶ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ವಾಹನ ಕೊಳ್ಳುವಂಥ ಅವಕಾಶಗಳು ಬರ್ಬೋದು. ಅಥವಾ ಇದ್ದಂಥ ಮನೆಯ ರಿನೋವೇಷನ್ ರಿಪೇರಿ ಮಾಡುವಂಥ ಅವಕಾಶಗಳು ಕೆಲವರಿಗೆ ಬರ್ಬೋದು. ಜೊತೆಗೆ ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಅಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಒದಗಿ ಬರ್ಬೋದಾಗಿದೆ. ಹಾಗಾಗಿ ನವಂಬರ್ಗಿಂತ ನಿಮಗೆ ಡಿಸೆಂಬರ್ನಲ್ಲಿ ಅನೇಕ ಅವಕಾಶಗಳು ಬರುವಂಥದ್ದು, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಮನಸ್ಥಿತಿ ಸಹ ಉತ್ತಮವಾಗಿ ಇರುತ್ತೆ. ಮುಂದೆ ಬರತಕ್ಕಂಥ 2026 ಜನವರಿ ತಿಂಗಳು ಸಹ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ತಿಂಗಳು. ಅಲ್ಲಿ ಅನೇಕ ರೀತಿಯ ಶುಭ ಲಾಭಗಳು ಆಗಲಿವೆ, ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಜೊತೆಗೆ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಅವರ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವುದು, ಅಥವಾ ಕೆಲವರಿಗೆ ವಿದೇಶಕ್ಕೆ ಆಮದು ರಫ್ತು ವ್ಯವಹಾರದಲ್ಲಿ ಇನ್ನಷ್ಟು ಲಾಭಗಳು ಬರುವಂಥದ್ದು. ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಸಿದ್ಧತೆ, ಮದುವೆ ಮುಂಜಿ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗೋದಾಗಲಿ ಅಥವಾ ಇರುವಂಥ ಉದ್ಯೋಗದಲ್ಲಿ ಹೆಚ್ಚಿನ ಬಡ್ತಿ ಪ್ರಮೋಷನ್ ಸಿಗೋದು, ಅಥವಾ ಹೊಸ ಉದ್ಯೋಗಕ್ಕೆ ಟ್ರೈ ಮಾಡಿದರೆ ಅದರ ಫಲಿತಾಂಶಗಳು ಈಗ ಬಂದು ನೀವು ಉದ್ಯೋಗಕ್ಕೆ ಹೆಚ್ಚಿನ ಒಂದು ಪ್ಯಾಕೇಜ್ಗಳು ಸಿಗುವಂಥದ್ದು. ಜೊತೆಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಈ ಬೇರೆ ಬೇರೆ ರೀತಿಯ ಕೈಗಾರಿಕೆ ಇಂಡಸ್ಟ್ರಿ ನಡೆಸೋರು ಅಥವಾ ಕೃಷಿ ಚಟುವಟಿಕೆ ಮಾಡೋರು, ಅನೇಕ ರೀತಿಯ ಉದ್ಯಮದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅವರಿಗೆ ಅವರ ಉದ್ಯಮ ಪ್ರಗತಿಶೀಲವಾಗಿ ನಡೆಯುತ್ತೆ, ಲಾಭ ಆದಾಯ ಹೆಚ್ಚಳಾಗುತ್ತೆ, ಹೊಸ ಅವಕಾಶಗಳು, ಚಾನ್ಸ್ಗಳೆಲ್ಲ ಸಿಗಲಿವೆ. ಹಾಗಾಗಿ ಜನವರಿ ತಿಂಗಳು ನಿಮಗೆ ಅತ್ಯಂತ ಭಾಗ್ಯದ ತಿಂಗಳಾಗಿರುತ್ತೆ. ಬಳಿಕ ಫೆಬ್ರವರಿ ತಿಂಗಳಲ್ಲಿ ಗಮನಿಸಿದಾಗ ಅಲ್ಲಿನೂ ಹಾಗೆ ನಿಮಗೆ ಪಂಚಗ್ರಹಗಳ ಬೆಂಬಲ, ಶುಕ್ರ, ಶನಿ, ಗುರು, ಕೇತುಗಳ ಜೊತೆಗೆ ಚಂದ್ರ ಅನುಗ್ರಹ ಇವೆಲ್ಲವೂ ಅತ್ಯುತ್ತಮವಾಗಿದ್ದು ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳಾಗಲಿವೆ, ಶುಭ ಕಾರ್ಯಗಳು ನಿಗದಿಯಾಗುತ್ತವೆ. ಗರ್ಭಿಣಿಯರು, ಮಹಿಳೆಯರಿಗೆ ಸಹ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಮನೆಯಲ್ಲಿನ ಕೌಟುಂಬಿಕ ಸಮಸ್ಯೆಗಳು ಈಗ ನಿವಾರಣೆಗೆ ಮನೆಯಲ್ಲಿ ಶಾಂತಿ ನೆಮ್ಮದಿಯ ವಾತಾವರಣ, ನಿಮ್ಮ ವಿರುದ್ಧವಾದಂಥ ಕೆಲವು ಕೇಸು ಅಥವಾ ಇನ್ನಿತರ ಯಾವುದೇ ನ್ಯಾಯಾಲಯದ ಕಟ್ಲೆಗಳು ಅವೆಲ್ಲವೂ ಈಗ ನಿಮ್ಮ ಪರವಾಗಿ ವಿಜಯ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಜಯ ಮತ್ತು ಅಭಿವೃದ್ಧಿಯ ಘಟನೆಗಳು ಈ ಫೆಬ್ರವರಿ ತಿಂಗಳಲ್ಲಿ ಆಗಲಿವೆ. ಇನ್ನು ವರ್ಷದ ಸಂವತ್ಸರದ ಕೊನೆಯ ತಿಂಗಳು ಮಾರ್ಚಲ್ಲಿ ಸಹ ನಿಮಗೆ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಹೆಚ್ಚಿನ ಏನು ಏರುಪೇರುಗಳಿಲ್ಲ. ಅಲ್ಲಿ ರವಿ, ಶನಿ, ಗುರು, ಕೇತುಗಳ ಅನುಗ್ರಹ ನಿಮಗೆ ನಿರಂತರವಾಗಿ ಇರುವ ಕಾರಣ ನಿರೀಕ್ಷಿತ ಅನಿರೀಕ್ಷಿತ ಕೆಲಸ ಕಾರ್ಯಗಳು ಆಗುವುದಾಗಲಿ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇವೆಲ್ಲವೂ ನಿವಾರಣೆಗೆ ನಿಮ್ಮ ಫಲವಾಗಿ ಆಗುವಂಥದ್ದು. ಜೊತೆಗೆ ಆಸ್ತಿ ವಿವಾದ, ಕೌಟುಂಬಿಕ ವಿವಾದ ಅವೆಲ್ಲ ಇದ್ರಿಗೆ ಭಿನ್ನಾಭಿಪ್ರಾಯಗಳ ನಿವಾರಣೆಗೆ ನಿಮಗೆ ಆ ಒಂದು ಕೌಟುಂಬಿಕ ಸಿಗಬೇಕಾದ ಆಸ್ತಿಯ ಪಾಲು ಸಿಗುವುದಾಗಲಿ. ಇನ್ನು ವಿದ್ಯಾರ್ಥಿ ಅಥವಾ ಯುವಕರು, ಸಾಧಕರು ಏನೋ ಪ್ರಯತ್ನ ಪಟ್ಟರೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ, ಪ್ರೈಸ್ ಇತ್ಯಾದಿಗಳು ಸಿಗುವಂಥದ್ದಾಗಲಿ ಅನೇಕ ಉತ್ತಮ ಫಲಗಳನ್ನು ಈ ಸಂವತ್ಸರದ ಕೊನೆಯ ತಿಂಗಳ ಸಹ ನಿರೀಕ್ಷೆ ಮಾಡ್ಬೋದಾಗಿದೆ. ಹಾಗಾಗಿ ಈ ತುಲಾರಾಶಿಯವರಿಗೆ ವಿಶೇಷವಾಗಿ ಈ ಸಂವತ್ಸರದಲ್ಲಿ ಹೆಚ್ಚಿನ ಎಲ್ಲ ತಿಂಗಳುಗಳಲ್ಲಿ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಕೆಲವೊಂದು ತಿಂಗಳುಗಳಲ್ಲಿ ಮಧ್ಯೆ ಮಧ್ಯೆ ಕೆಲವು ಸಣ್ಣ ಪುಟ್ಟ ಏರುಪೇರುಗಳು, ಅಡೆತಡೆಗಳು ಬರ್ಬೋದು ಹೊರತು ಗಂಭೀರವಾದ ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ಈ ಸಂವತ್ಸರದಲ್ಲಿ ಎದುರಾಗುವುದಿಲ್ಲ. ತನು ಮನಧನದ ವಿಚಾರವಾಗಿ ಅನೇಕ ರೀತಿಯ ಗ್ರಹ ಬೆಂಬಲಗಳಿವೆ. ಉದ್ಯೋಗ, ವೃತ್ತಿ, ವ್ಯಾಪಾರಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಗ್ರಹಗಳ ಬೆಂಬಲ ಇರುತ್ತೆ. ನಿರೀಕ್ಷಿತ ಅನಿರೀಕ್ಷಿತ ರೀತಿಯ ಫಲಗಳು ಈ ಸಂವತ್ಸರದಲ್ಲಿ ಸಿದ್ಧಿ ಆಗಲಿವೆ. ಹಾಗಾಗಿ ಅದೃಷ್ಟಶಾಲಿ ರಾಶಿಯಾದ ತುಲಾರಾಶಿಯವರು ಈ ಸಂವತ್ಸರದಲ್ಲಿ ಬರ್ತಕ್ಕಂಥ ಉತ್ತಮ ಫಲಗಳನ್ನೆಲ್ಲ ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಅಲ್ಲಿ ಮಧ್ಯೆ ಮಧ್ಯೆ ಕೆಲವೊಂದು ಗ್ರಹಗಳ ಬೆಂಬಲ ನಿಮಗೆ ಕೈಕೊಡುತ್ತೆ. ಅಲ್ಲಿ ವಿಶೇಷವಾಗಿ ಗಮನಿಸಬೇಕು ಅಂಶ ಅಂದರೆ ಅಲ್ಲಿ ರಾಹುವಿನ ಬೆಂಬಲ ನಿಮಗೆ ಮೇ 19ರ ಬಳಿಕ ಕಡಿಮೆ ಆಗುತ್ತೆ. ರಾಹು ಪಂಚಮಸ್ಥನಾಗಿ ಬರುವಂಥದ್ದು. ಅದೇ ರೀತಿ ಕೆಲವೊಮ್ಮೆ ನಿಮಗೆ ರವಿ ಮಂಗಳರು ಇವರು ಸಹ ವಿರುದ್ಧವಾಗಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಬುಧನು ಕೆಲವೊಮ್ಮೆ ನಿಮಗೆ ವಿರುದ್ಧವಾದ ಫಲಿತಾಂಶವನ್ನು ಕೊಡ್ಬೋದಾಗಿದೆ. ಹಾಗಾಗಿ ಅಂಥ ಒಂದು ಗ್ರಹಗಳ ದೋಷ ನಿವಾರಣೆಗೆ ನೀವು ವಿಶೇಷವಾಗಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಅಥವಾ ನಿಮಗೆ ಇಷ್ಟವಾದಂಥ ಶಿವ, ವಿಷ್ಣು, ದೇವಿ, ನರಸಿಂಹಸ್ವಾಮಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಇನ್ನಿತರ ಯಾವುದೇ ಅಮ್ಮನವರ ಸ್ವರೂಪವನ್ನು ಅಥವಾ ನಿಮ್ಮ ಕುಲ ದೇವಿನೋ ಇಷ್ಟ ದೇವಿನೋ ಅಥವಾ ಭಕ್ತಿ ಮಾಡೋದಾಗಲಿ, ಜೊತೆಗೆ ನಿಮಗೆ ಗೊತ್ತಿರತಕ್ಕಂಥ ಯಾವುದೇ ರೀತಿಯ ದೇವಿ ದೇವತಾ ಸ್ತೋತ್ರಗಳ ಪಠನೆ ಮಾಡೋದಾಗಲಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಪಠನೆ ಮಾಡೋದಾಗಲಿ, ಹಾಗಾಗಿ ಧಾರ್ಮಿಕ ಮತ್ತು ಯಾವುದೇ ರೀತಿಯ ಈ ದೈವಿಕವಾದ ಸಂಬಂಧಿತವಾದ ಯಾವುದೇ ರೀತಿಯ ಆಚರಣೆಗಳನ್ನ ಇಟ್ಟುಕೊಳ್ಳಿ. ಜೊತೆಗೆ ನಿಮಗೆ ಆರ್ಥಿಕವಾದ ಅನುಕೂಲತೆ ಇದ್ದಾಗ ಸ್ವಲ್ಪ ಮಟ್ಟಿನ ಧರ್ಮ ಕಾರ್ಯಗಳನ್ನು, ದಾನ ಕಾರ್ಯಗಳನ್ನು ಮಾಡುತ್ತಾ ಬನ್ನಿ. ಜೊತೆಗೆ ಇಷ್ಟ ದೇವತೆ ಕುಲದೇವತೆಗಳ ಸಾನ್ನಿಧ್ಯದಲ್ಲಿ ನಿಮಗೆ ಯಾವ ಗೊತ್ತಿರುವಂಥ ಯಾವುದೇ ರೀತಿಯ ದೇವತಾ ಶ್ಲೋಕ ಪ್ರಾರ್ಥನೆ ಮೂಲಕ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಯಾವುದೇ ಬರತಕ್ಕಂತಹ ಸಣ್ಣ ಪುಟ್ಟ ಏರುಪೇರುಗಳು ಸಹ ನಿವಾರಣೆ ಆಗುತ್ತೆ. ಈ ವರ್ಷದಲ್ಲಿ ಅದೃಷ್ಟಶಾಲಿ ರಾಶಿದ ತುಲಾರಾಶಿಯವರು ಬರ್ತಕ್ಕಂಥ ಈ ನವಗ್ರಹಗಳ ಅನುಗ್ರಹದ ಉತ್ತಮ ಫಲವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ನವಗ್ರಹದ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭ ಇಷ್ಟಗಳು ಸಿದ್ಧಿಯಾಗಲಿ. ಈ ವಾಹಿನಿಗೆ ತಮಗೆಲ್ಲರಿಗೂ ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹ ಮುಂದೆನೂ ಸಿಗ್ತಾ ಇರಲಿ. ಮತ್ತೊಮ್ಮೆ ತಮಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೊಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.